ಸರಿ, ಕಿಸಾನ್ ಶಕ್ತಿ ಬಗ್ಗೆ ಹೇಳ್ತೀರಾ ಸರ್?
ಹಾಂ, ಕಿಸಾನ್ ತಗ್ಸಿದ ಬಗ್ಗೆ ಸರ ಬಂದ್ಬಿಟ್ಟು ಗೇರ್ ತಡು ಅದಿರ ಅದು.
ಹಾಂ ಹಾಂ
ಗೇರ್ ಮ್ಯಾಗ ಹೋದ ಅಂದ್ರೆ ಗೇರ್ ಮ್ಯಾಗ ಏನ ಸರ, ಒಂದು ಉದ್ದ ಕಟ್ ಮಾಡ್ತದೆ, ಒಂದು ಸ್ಲೋ ಕಟ್ ಮಾಡ್ತದೆ.
ಹ್ಞೂ ಹಾಂ ಹಾಂ
ನಾವು ಎಮ್ಮೆಗಳಿಗೆ ಎತ್ತುಗಳಿಗೆ ಜರ ಉದ್ದ ಆಗ್ಬೇಕಂದ್ರೆ ಲಾಂಗ್ ಕಟ್ ಮಾಡ್ತಾ ಇದೆ.
ಹ್ಞೂ ಹಾಂ
ಇದು 100 ರೂಪಾಯಿ ಪೆಟ್ರೋಲ್ ಹಾಕಿದ್ರೆ 3 ತಾಸು ಹೋಕೆ ಸರ್.
3 ತಾಸು ಹೋಗ್ತದೆ.
ಹಾಂ, ಒಂದು ತಾಸಿಗೆ 1 ಟನ್ ಹಸಿ ಮೇವು ಕಟ್ ಮಾಡ್ತಾರೆ ಸರ್.
1 ತಾಸಿಗೆ 1 ಟನ್, 1 ಟನ್ ಕಟ್ ಮಾಡುತ್ತೆ.
ಹಾಂ, 1 ಟನ್ ಕಟ್ ಮಾಡ್ತಾರೆ.
ಹಾಂ ಹಾಂ
1 ಇಯರ್, ಒಂದು ತಿಂಗಳ 15 ದಿನ ಅಥವಾ ತಿಂಗಳಿಗೆ ಆಯಿಲ್ ಚೇಂಜ್ ಆಗಾಗ ಆಯಿಲ್ ಚೇಂಜ್ ಮಾಡ್ಕೋಬೇಕು.
ಮಾಡ್ಕೊಳ್ಬೇಕು,
ಹಾಂ, ಮಾಡ್ಕೋಬೇಕು ಸರ್. ಅದು ಬಿಟ್ಟರು ಇಂಜನ್ಗೆ ಏನೂ ಸಮಸ್ಯೆ ಇಲ್ಲ ಸರ್.
ಏನು ಸಮಸ್ಯೆ ಇರಲ್ಲ ಕಂಪ್ನಿದು.
ಇದು ಕಂಪ್ನಿ ಸರ್ ಎಲ್ಲ. ಹಾಂ, ಎಲ್ಲ ಕಂಪ್ನಿ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಬಿಟ್ರಿ ಬರಲಿ, ಇವು ಏನು ಭಾಳ ಆದ್ರೆ ಪ್ಲಗ್ 1 ವರ್ಷ 2 ವರ್ಷ ಅಥವಾ ಪ್ಲಗ್ ಒಂದು ಪ್ಲಗ್ ಹೋಗ್ಬೋದು ಸರ್. ಹಾಂ, ವರ್ಷ 2 ವರ್ಷ.
ಹೋಗ್ಬೋದು, ವರ್ಷಕ್ಕೆ 2 ವರ್ಷಕ್ಕೆ.
ಅದನ್ನು ಬಿಟ್ಟರೆ ಮತ್ತೇನೂ ಇದು ಆಗಲ್ಲ ಸರ್.
ಹ್ಞೂ ಹ್ಞೂ
ಆದಷ್ಟು ನಾವು ಇದನ್ನು ಚಾಟ್ನಲ್ಲಿ ಇಟ್ಕೊಳ್ಳೋದು ಒಳ್ಳೇದು.
ಹಾಂ, ವಾರಂಟಿ ಏನು ಕೊಡ್ತೀರಾ ಸರ್?
ವಾರಂಟಿ ಅಂತ ಏನೂ ಇಲ್ಲ ಸರ್ ಅದಕ್ಕೆ.
ಹ್ಞೂ ಹ್ಞೂ
ವಾರಂಟಿ ಅಂತ ಬತ್ತಂದ್ರೆ ಏನರ ಮೈನರ್ ಇಕ್ಕೂರ್ ಸ್ಪೇರ್ ಪಾರ್ಟ್ ಹೋದ್ರೆ ನನ್ನ ಕಡೆ ಸಿಗ್ತಾರೆ ಸರ್.
ನಿಮ್ಮ ಕಡೆ ಸಿಗುತ್ತೆ.
ಹಾಂ, ಎಲ್ಲೇ ಕರ್ನಾಟಕದ ಎಲ್ಲೇ ಇರಲಿ, ಮೂಲೆ ಮೂಲೆಯಲ್ಲಿ ನಾವು ಟ್ರಾನ್ಸ್ಪೋರ್ಟ್ ಕಳಿಸ್ತೀವಿ.
ಇದು ಲೆದರ್ ಬೆಲ್ಟ್ ಇದೆ ಸರ್? ಇದು ಲೆದರ್ ಬೆಲ್ಟ್ ಇದೆ.
ಹಾಂ, ಲೆದರ್ ಬೆಲ್ಟ್ ಸರ್. ಹಾಂ, ಲೆದರ್ ಬೆಲ್ಟ್ ಸರ್.
ಒಂದು ವೇಳೆ ಬೈ ಚಾನ್ಸ್ ಆಗಿ ಇದಕ್ಕೆ 3 HP motor ಆಗಲಿ 2 HP motor ಇಟ್ಟರು ಕೂಡ ಕರೆಂಟ್ ಇಟ್ಕೊಂಡು ಮಾಡ್ಬೋದು.
ಹಾಂ, ಮಾಡ್ಬೋದು. ಸಿಂಗಲ್ ಪೀಸ್ ಸೆಟ್ ಮಾಡ್ಕೊಂಡು ಸರ್, ಅದನ್ನು ಅದು ಮಾಡ್ಬೋದು ಸರ್.
ಹ್ಞೂ ನಿಮಗೆ ಸಿಂಗಲ್ ಪೇಸ್ ಮಾಡ್ಕೊಂಡು ಮಾಡ್ಬೋದು, ಎರಡು ಸೆಟ್ ಮಾಡ್ಕೊಂಡು ಹೊಡಿಬೋದು.
ಹಾಂ, ಅದನ್ನು ಸೆಟ್ ಮಾಡ್ಬೋದು ಸರ್, ಇದನ್ನು ಸೆಟ್ ಮಾಡ್ಬೋದು. ಎರಡು ಸೆಟ್ ಮಾಡ್ಕೊಂಡು ಹೊಡಿಬೋದು ಸರ್.
ಕರೆಂಟ್ ಇದ್ದಾಗ ಸಿಂಗಲ್ ಪೇಸ್ ಮಾಡ್ಬೋದು, ಕರೆಂಟ್ ಇಲ್ಲದೆ ಇರೋ ಟೈಮಲ್ಲಿ ನಾವು ಡೀಸೆಲ್ ಆಗಿ ಪೆಟ್ರೋಲ್ ಫುಲ್ಲು ಕಾಪರ್ ಇದೆ.
ಹಾಂ ಸರ್. ಹಾಂ, ಡೀಸೆಲ್ ಇದು ಪೆಟ್ರೋಲ್ ಹಾಕೊಂಡು ಹೊಡಿಬೋದು ಸರ್. ಸರ್, ಇದು ಇನ್ನೊಂದು ಸರ, ಇದು ಸದ್ಯಕ್ಕೆ ಹೆವಿ ಸರ್.
ಹಾಂ,
ಲಿಕ್ಕಿ ಲಿಕ್ಕಿ ಅಂದ್ರ ಮಾಲ್ ಮಟ್ರಲ್ ಹಲ್ಕ ಎಲ್ಲಿ ಸರ್.
ಹೆವಿ ಫುಲ್. ಹಾಂ ಹಾಂ
ಇವಿ ಹಲ್ಲ ಈ ಕಡೆ ಸಾವ್ದು ಒಂದು ಸರ, ಉಲ್ಟಾ ಹಾಕೊಳ್ಳಿ ಸರ್.
ಹ್ಞೂ ಉಲ್ಟಾ ಹಾಕೊಳ್ಳೋದು,
ಹಾಂ, ಉಲ್ಟಾ ಹಾಕೊಂಡು ಆಮೇಲೆ ಹಿಂಗೆ ಹೊಳ್ಸೋದು ಸರ್.
ಮತ್ತೆ ಬಳಸೋದು.
ಹಾಂ, ಮತ್ತೆ ಹೊಳ್ಸಕ್ಕೋದು.
ಹಾಂ ಹಾಂ ಹ್ಞೂ ತಾನೇ ಅರ್ಥ ಆಕೈತಿ.
ಇದು ಆಟೋಮೆಟಿಕ್ ಇಲ್ಲಿ ಏನದ್ರಿ, ಇದು ಬ್ಲೇಡ್ ತಾನೇ ಹರ್ತಕ ಸರ್. ಹಾಂ, ಬ್ಲೇಡ್ ಆಟೋಮೆಟಿಕ್ ಹರ್ತಕ ಸರ್. ಅದು ಆಟೋಮೆಟಿಕ್ ಹರ್ತಕ ಸರ್.
ಅಲ್ಲಿ ಮಂಡಾದ್ರೆ ಆಟೋಮೆಟಿಕ್ ಅರ್ಥ ಆಗುತ್ತೆ. ಓಹ್, ಒಟ್ಟಿನಲ್ಲಿ 4 ಬ್ಲೇಡ್ ಇದೆ ಇವು.
ಹಾಂ, 4 ಬೆಲ್ಟ್ ಇದೆ ಸರ್.
ಓಹೋ, 4 ಬ್ಲೇಡಿಂದ ಇದೆ ಒಟ್ಟು.
ಹಾಂ, 4 ಬೆಲ್ಟ್ ಇದೆ, ಅದ್ರಲ್ಲಿ ಬೆಲ್ಟ್ ಇದೆ ಸರ್.
ಹ್ಞೂ ಹ್ಞೂ
ಇಂಜನ್ ಅದು ಅಗದಿ ಪದ್ಧತಿ ಸರ್, ಏನು ಸಮಸ್ಯೆ ಇಲ್ಲ, ಏನು ಸಮಸ್ಯೆ.
ಏನು ಸಮಸ್ಯೆ ಇಲ್ಲ. ಒಳ್ಳೆ ರೈತರಿಗೆ ಯೂಸ್ ಆಗಿ ಇದನ್ನು ಯೂಸ್ ಮಾಡೋಕೆ.
ಹಾಂ, ಒಳ್ಳೆ ರೈತರಿಗೆ ಯಾರು ನನ್ಗೆ ಎಷ್ಟೋ ಮಂದಿ ಕಮೆಂಟ್ ಫೋನ್ ಹಾಕಿ ಫೋನ್ ಮಾಡಿ ಮಾಡಿ ಸರ್ ಒಳ್ಳೆ ಚಾಪ್ ಕಟರ್ ತರಿಸಿ ತರಿಸಿ ನಂಗೆ ಎಷ್ಟೋ ರೈತರು ಇದು ಮಾಡಿದ್ರು ಸರ್.
ಹ್ಞೂ ಹ್ಞೂ
ಆಮೇಲೆ ನಾವು ಕೇಳೋದ್ರಾಗೆ ಒಬ್ಬ ಸರ್ ಕಡೆ ಸಿಕ್ಕರು ಸರ್. ಇವು ಸಿಕ್ಕನ ಒಳ್ಳೆ ರೇಟ್ಗೆ ಸರಿಗೆ ಎಲ್ಲ ರೈತರಿಗೆ ಕೊಡಾಕ.
ಹ್ಞೂ ಹ್ಞೂ ಮಾಂತೇಶ್ ಅಣ್ಣ ಸರ್ ಇವತ್ತು ಒಳ್ಳೆ ಕಿಸಾನ್ ಶಕ್ತಿ ಬ್ರ್ಯಾಂಡನ್ನು ಅವರು ಇವತ್ತು ತರಿಸಿದ್ದಾರೆ. ಸೊ ಸಿಕ್ಕಾಪಟ್ಟೆ ಅಂದರೆ ಸೇಲ್ಗಿದೆ. ಸೊ ಒಂದೇನಾದರೂ ಇವ್ರಿಗೆ ಬೇಕಾಗಿದ್ರೆ, ಸೊ ನಿಮ್ಮಲ್ಲಿ ಆಕಳ ದನ ಎಮ್ಮೆ ಕರ ಏನಾದರೂ ಇದ್ದರೆ ಸೊ ನೀವು ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಬೆಲೆಯಲ್ಲಿ ನಿಮ್ಮ ಒಂದು ರೇಟಿಗೆನೆ ಕೊಡ್ತಾರೆ. ಸೊ ಇದು ಒಂದು ಬಡವರ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಸೊ ಅಗ್ದಿ ನಿಮ್ಮ ಒಂದು ಏನು ರೇಟ್ ಇದೆ, ನೀವು ಏನು ಅನ್ಕೊಂಡಿರ್ತೀರ ಅದೇ ರೇಟ್ಗೆ ಕೊಡ್ತಾರೆ. ಸೊ.